ನಮ್ಗೆಲ್ಲ ಕೆಲವು ದೇಶಗಳ ಹೆಸರನ್ನ ಕೇಳ್ತಾ ಇದ್ರೆ ಒಂಥರ ಭಯ ಆಗತ್ತೆ. ಪಾಕಿಸ್ತಾನ, afghanisthan ಹೀಗೆ ಸಾಕಷ್ಟು ದೇಶಗಳಂದ್ರೆ ಅದೇನೋ ಢವ ಢವ. ಇವತ್ತು ನಮ್ ಇನ್ಫೋಗುರುಗಳು afghanisthan ಬಗ್ಗೆ ಮಾಹಿತಿಯನ್ನ ನೀಡ್ತಾರಂತೆ. ತಡ ಮಾಡೋದ್ ಬೇಡ, ಬನ್ನಿ ಕೇಳ್ಕೊಂಡ್ ಬರೋಣ.
ಹೇ, ನಿಂಗೊಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡು.
ಏನೇ ನಿಂದು?
afghanisthan ಅಂತ ಒಂದ್ ದೇಶ ಇದೆಯಲ್ಲ, ಅಲ್ಲಿ ಎಲ್ಲ ಅಪ್ಪಂದಿರು ಗಾನ ಹಾಡ್ತಾರಾ? ಆ ಹೆಸರು ಕೇಳ್ತಿದ್ರೆ ನನ್ಗೆ ಹಂಗೆ ಅನ್ನಿಸುತ್ತೆ ಕಣೋ.
ಅಯ್ಯೋ ನಿನ್ನ ನಿನ್ನ ಮಾತೇನಾದ್ರೂ ಅವ್ರು ಕೇಳಿಸ್ಕೊಂಡ್ರೆ ಅಲ್ಲಿರೋರು ಬಂದು ನಿನ್ ಬುಡಕ್ಕೆ ಬಾಂಬ್ ಹಾಕ್ತಾರ ನೋಡು.
ಯಾಕೋ ಹಂಗಂತೀಯಾ?
ಅಯ್ಯಯ್ಯಪ್ಪ, ಅದು ಹಾರಿಬಲ್ ದೇಶ ಮಾರೈತಿ, ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ.
ಅಬ್ಬೋ, ಹಾಗಾದ್ರೆ ಕನ್ಸಲ್ಲೂ ಅವ್ರ ಬಗ್ಗೆ ಹೇಳೋದಿಲ್ಲ ಬಿಡು. ಹೋಗ್ಲಿ, ಅಫ್ಘಾನಿಸ್ತಾನದ ಬಗ್ಗೆ ನಂಗೆ ಇನ್ನೂ ಏನಾದ್ರೂ ಒಂಚೂರು ಹೇಳೋ.
ಕೇಳ್ತೀಯ ಅಂದ್ರೆ ಸಾಕಷ್ಟಿದೆ ಹೇಳೋದು. afghanisthan ಮೊದಲು ನಮ್ಮ ಭಾರತದ ಭಾಗವೇ ಆಗಿತ್ತು. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಅಲ್ಲಿ ಭಾರತದ ಅರಸರು ಆಳ್ವಿಕೆ ಮಾಡಿರೋ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದಾವೆ. ಇಂದಿನ ಅಫ್ಘಾನಿಸ್ತಾನವನ್ನ ಆಗ ಆರ್ಯವರ್ತ ಅಂತ ಕರೆಯಲಾಗ್ತಿತ್ತು. ಅಲ್ಲಿ ಉಗ್ರಗಾಮಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಬಾಂಬ್ ಬೀಳೋದು, ಢಮ್ ಅಂತ ಬಂದೂಕಲ್ಲಿ ಹೊಡೆದಾಕೋದು ಎಲ್ಲ ತೀರಾ ಕಾಮನ್ ಆಗಿದೆ. ಅದು ಯಾವ ದೇಶದ ಪಕ್ಕ ಇದೆ ಗೊತ್ತಾ? ಪಾಕಿಸ್ತಾನ.
ಪಾಕಿಸ್ತಾನದ ಪಕ್ಕ ಇದೆಯಾ? ಕೇಳೋದೇ ಬೇಡ ಬಿಡು, ನರ್ಕದ ಪಕ್ಕ ಮನೆ ಮಾಡ್ಕೊಂಡಿದ್ದ ಹಾಗಾಯ್ತು.
<laughs> ಹಾಗೆ afghanisthan ದೇಶದ ರಾಜಧಾನಿ ಯಾವ್ದು ಗೊತ್ತಾ? ಕಾಬೂಲ್. ಆ ಕಾಬೂಲ್ ಇದೆಯಲ್ಲ, ಅದು afghanisthan ದೇಶದ ಅತಿ ದೊಡ್ಡ ಸಿಟಿ ಕೂಡ ಹೌದು.
ಓಹೋ, ಕಾ ಬುಲ್ಬುಲ್ ಮಾತಾಡಕ್ಕಿಲ್ವಾ ಅಂತ ಹಾಡಿದ್ರೆ ಏನಾದ್ರೂ ಮಾಡಬಹುದಾ?
ಏನಿಲ್ಲ, ಎ ಕೆ ಫೋರ್ಟಿ ಸೆವೆನ್ ತಗೊಂಡು ದೀಪಾವಳಿ ಆಚರಿಸ್ತಾರೆ. ಸುಮ್ಮನೆ ಕೇಳೆ ತಲೆಹರಟೆ. ಅಲ್ಲಿ ಕೊಲೆ, ರಕ್ತಪಾತ ಮಾತ್ರವಲ್ಲದೆ ಪ್ರವಾಸಿಗರು ನೋಡ್ಬೇಕಾದ ಸಾಕಷ್ಟು ಜಾಗಗಳಿವೆ. ಅದರಲ್ಲಿ National Museum of Afghanistan, Minaret of Jam, Garden of Babur, Shrine Ali ಪ್ರಮುಖವಾದವು. ಹಾಗೆ ಅಲ್ಲಿ ನಾವು ಸಾಕಷ್ಟು ಚಂದದ ಮಸೀದಿಗಳನ್ನು ಕೂಡ ಕಾಣಬಹುದು.
ನೀನ್ ಹೇಳೋದ್ ನೋಡಿದ್ರೆ ಪ್ರವಾಸಿ ಸ್ಥಳಗಳೇನೋ ಇದಾವೆ, ಆದ್ರೆ ನೋಡೋಕ್ ಹೋಗೋರು ಮಾತ್ರ ಬದುಕಿ ಬರ್ತೀವಿ ಅನ್ನೋ ಆಸೆನ ಬಿಟ್ಬಿಟ್ ಬರ್ಬೇಕು ನೋಡು.
<laughs> ಕೇಳೇ ಇಲ್ಲಿ, ನಮ್ಮಲ್ಲಿ ರೂಪಾಯಿ, ಅಮೆರಿಕದಲ್ಲಿ ಡಾಲರ್ ಇರೋ ಥರ afghanisthan ಕೂಡ ತನ್ನದೇ ಆದ ಕರೆನ್ಸಿ ಹೊಂದಿದೆ. ಅದಕ್ಕೆ ಅಫ್ಘಾನ್ ಅಫ್ಘಾನಿ ಅಂತ ಕರೀತಾರೆ.
ಓಹೋ, ಸೂಪರ್ ಕಣೋ.
ಅಯ್ಯೋ ಸೂಪರ್ ಅನ್ನೋ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊ. ಅಫ್ಘಾನಿಸ್ತಾನದ ರಾಷ್ಟ್ರೀಯ ಆಟ ಯಾವ್ದು ಗೊತ್ತಾ? ಬುಜ್ಕಾಶಿ.
ಏನು ಬುಜ್ಕಾಶಿನಾ? ಅದ್ಯಾವ್ದು ಅದು?
ಬುಜ್ಕಾಶಿಯನ್ನ ಜಗತ್ತಿನ ಅತಿ ಕ್ರೂರ ಆಟ ಅಂತಾನೆ ಹೇಳ್ತಾರೆ. ನಿಂಗೊತ್ತಾ? ಒಂದಿಷ್ಟು ಜನರು ಕುದುರೆ ಮೇಲೆ ಇರ್ತಾರೆ. ಮೈದಾನದ ಮಧ್ಯದಲ್ಲಿ ಸತ್ತ ಕುರಿಯನ್ನ ಇಡ್ಲಾಗುತ್ತೆ. ಅವರಲ್ಲಿ ಸೆಣಸಾಟ ಶುರುವಾಗುತ್ತೆ. ಆ ಕುರಿಯನ್ನ ಕುದುರೆಯಿಂದ ಇಳಿಯದೆ ಎತ್ಕೊಂಡು ಫಿನಿಶಿಂಗ್ ಲೈನ್ ಅನ್ನ ಮುಟ್ಬೇಕು. ಉಳಿದವರು ಹೆಂಗ್ ಬೇಕಾದ್ರೂ ಆ ಕುರಿಯನ್ನ ಕಿತ್ಕೋಬಹುದು.
ಹೆಂಗ್ ಬೇಕಾದ್ರು ಅಂದ್ರೆ ಯಾವ ತರ?
ಅಯ್ಯೋ, ಆ ಕುದುರೆಗೆ ಹೊಡೆದು ಸವಾರನಿಗೆ ಹಲ್ಲೆ ಮಾಡಿ ಹೀಗೆ ಯಾವ ಥರ ಬೇಕಾದ್ರೂ ಓಕೆ. ನೋಡೋಕೆ ಭಯಾನಕವಾಗಿರುತ್ತೆ.
ನೋಡೋದಿಕ್ಕೇನು, ಕೇಳೋದಕ್ಕೆ ಇಷ್ಟೊಂದು ಹಾರಿಬಲ್ ಆಗಿದೆ ಮಾರಾಯ. ಅದ್ಬಿಡು, ಮತ್ತೇನಾದ್ರೂ ಇದ್ರೆ ಹೇಳೋ.
afghanisthan ಕೃಷಿ ಸಾಕಷ್ಟು ಆದಾಯವನ್ನ ತಂದುಕೊಡೋ ಉದ್ಯೋಗ.
ಹಾಗೆ ಅಲ್ಲಿ ಖನಿಜ ಸಂಪತ್ತುಗಳು ಹೇರಳವಾಗಿವೆ. ಅದ್ರ ಜೊತೆಗೆ ಧರ್ಮಾಂಧತೆ ಕೂಡ ಜಾಸ್ತಿನೇ.
ಯಾಕೋ ಹಾಗಂತೀಯಾ?
ಅಫ್ಘಾನಿಸ್ತಾನ್ನಲ್ಲಿ ಜಗತ್ತಲ್ಲೇ ಅತಿ ದೊಡ್ಡ ಬುದ್ಧನ ವಿಗ್ರಹ ಒಂದಿತ್ತು. ನೋಡೋಕೆ ಬ್ಯೂಟಿಫುಲ್ ಆಗಿತ್ತು. ಆದ್ರೆ ಏನ್ ಮಾಡ್ತೀಯಾ, ಎರಡ್ ಸಾವಿರದ ಒಂದರಲ್ಲಿ ತಾಲಿಬಾನ್ ಉಗ್ರರು ಬಾಂಬ್ ಬಿಟ್ಟು ಅದನ್ನ ಉಡಾಯಿಸ್ಬಿಟ್ರು. ತಮ್ಮ ಧರ್ಮ ಮಾತ್ರ ಎಲ್ಲಾ ಕಡೆ ಇರ್ಬೇಕು ಅನ್ನೋ ಹುಚ್ಚು ಪ್ರೀತಿ.
ಥೂ, ಅಸಹ್ಯ ಆಗುತ್ತೆ ಕಣೋ ಅವ್ರನ್ನ ನೋಡಿದ್ರೆ. ಸಾಯ್ಲಿ ಬಿಡು. ಈಗ ನಾನು ಮನೆಗೆ ಹೋಗಿಲ್ಲ ಅಂದ್ರೆ ಅಮ್ಮನೇ ಇಲ್ಲಿಗೆ ಹುಡಿಕೊಂಡ್ ಬರ್ತಾಳೆ. ಬಾಯ್ ಕಣೋ.
ಹಾ, ಸರಿ ಬಾಯ್.